ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ ತುಂಬಾ ಆರೋಗ್ಯಕರವಾದ ಒಂದು ರೆಸಿಪಿ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಬಾಳೆಕಾಯಿ ಚಿಪ್ಸ್ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಇಲ್ಲಿ ಒಂದು ಕಪ್ ಅಷ್ಟು, ಒಂದು ಬಟ್ಲಷ್ಟು ಸ್ನೇಹಿತರೆ ಜೋಳವನ್ನ ಹುರ್ಕೊಂಡಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ನಮ್ಗೆ ಕೈಗೆ ಬಿಸಿ ಮುಟ್ಟುತ್ತಲ್ವ, ಅಲ್ಲಿವರೆಗೂ ಬಿಸಿ ತಾಕೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಆ ನಂತರದಲ್ಲಿ ಅದು ತಣ್ಣಗಾಗೋವರೆಗೂ ಒಂದು ಪ್ಲೇಟಲ್ಲಿ ಹರಡಿ, ತಣ್ಣಗಾಗಿದ ನಂತರದಲ್ಲಿ ಒಂದು ಚಿಕ್ಕದ ಮಿಕ್ಸಿ ಜಾರಿಗೆ ಹಾಕಿ ರವೆ ತರ ನಾವು ಪುಡಿ ಮಾಡ್ಕೊಳ್ಬೇಕು. ನುಣ್ಣಗೆಲ್ಲ ಪುಡಿ ಮಾಡ್ಕೊಳ್ಳೋದು ಬೇಡ ಸ್ನೇಹಿತರೆ. ರವೆ ತರ ಪುಡಿ ಮಾಡ್ಕೊಂಡ್ಬಿಟ್ಟು ಬೇಕಂದ್ರೆ ಜರಡಿ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು ಅನ್ಸುತ್ತೆ ಸ್ನೇಹಿತರೆ. ಹಾಗೇನೆ ಹಾಕಿದ್ರೆ ಹಿಟ್ಟಿರುತ್ತಲ್ವ, ಅದು ಗಂಟು ಗಂಟು ತರ ಆಗುತ್ತೆ. ಹಾಗಾಗಿ ಜರಡಿ ಮಾಡ್ಕೊಂಡ್ರೆ ರವೆ ಬರುತ್ತಲ್ಲ, ಅದನ್ನು ಉಪಯೋಗಿಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೇನೆ ಇಲ್ಲಿ ಒಂದು ಕುಕ್ಕರನ್ನ ಇಟ್ಕೊಂಡು ಅದಕ್ಕೆ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಪಲಾವ್ಗೆ ಏನ್ ಹಾಕ್ತಿವಲ್ವ ಆ ತರ ಬೇಕಂದ್ರೆ ಎಲ್ಲ ಹಾಕೊಳ್ಬೋದು ಸ್ನೇಹಿತರೆ. ಚಕ್ಕೆ, ಲವಂಗ, ಪಲಾವ್ ಎಲೆ ಎಲ್ಲದನ್ನು. ಬೇಡ ಅನ್ನೋದಾದ್ರೆ ಇಷ್ಟನ್ನೇ ಹಾಕೋಬೋದು. ಅಂದ್ರೆ ಸಾಸಿವೆ, ಜೀರಿಗೆ, ಕರ್ಬೇವು ಈ ತರದ್ದೆಲ್ಲ ಹಾಕೊಂಡು ಮಾಡ್ಬೋದು. ಇದು ಬಂದ್ಬಿಟ್ಟು ಮೇನ್ ಅಂದ್ರೆ ಬೆಳಗ್ಗೆ ಟೈಮು ತುಂಬಾನೇ ಲೈಟ್ ಆಗಿರುತ್ತೆ ಸ್ನೇಹಿತರೆ ನಮ್ಮ ಹೊಟ್ಟೆಗೆ. ಹಾಗಾಗಿ ತುಂಬಾನೇ ಒಳ್ಳೇದು. ಯಾರೆಲ್ಲ ತೂಕ ಕಡಿಮೆ ಮಾಡ್ಬೇಕು ಅಂತಂದ್ರೆ ಈ ತರದ್ ಮಾಡ್ಕೊಂಡು ಉಪಯೋಗಿಸ್ಬೋದು ಸ್ನೇಹಿತರೆ. ಈಗ ಒಂದೇ ತರ ತಿಂದ್ ಬೋರ್ ಆಗಿರುತ್ತೆ ಅಂದ್ರೂ ಈ ತರ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಇದ್ರ ಜೊತೆಗೆ ಹೆಸರು ಬೇಳೆ ಎಲ್ಲ ಹಾಕ್ತಿವಲ್ವಾ, ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ನಂತರ ಅದೆಲ್ಲ ಬಿಸಿ ಆಗಿದ್ಮೇಲೆ ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಂಡು ನಂತರ ಟೊಮೊಟೊ ಹಾಕೊಂಡು ಫ್ರೈ ಮಾಡ್ಕೊಂಡಿದೀನಿ. ಮತ್ತೆ ತರಕಾರಿಗಳೆಲ್ಲ ನಮಗೆ ಏನ್ ತರಕಾರಿ ಬೇಕಾ ಅದೆಲ್ಲದನ್ನು ಹಾಕೋಬಹುದು. ಆಲೂಗಡ್ಡೆ ಅಂದ್ರೆ ವೆಯ್ಟ್ ಲಾಸ್ ಮಾಡುವಂತವ್ರು ಆಲೂಗಡ್ಡೆ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಆಲೂಗಡ್ಡೆ ಸ್ಕಿಪ್ ಮಾಡ್ಕೊಂಡು ಬೀನ್ಸು, ಕ್ಯಾರೆಟ್, ಹೂಕೋಸು ಈ ತರದ್ದು ನವಿಲ್ ಕೋಸು ಗೆಡ್ಡೆ ಎಲ್ಲ ಬರುತ್ತಲ್ವಾ, ಅದೆಲ್ಲದನ್ನು ಹಾಕೊಳ್ಬೋದು. ಅದೇ ಎಲ್ಲ ಫ್ರೈ ಮಾಡ್ಕೊಂಡು ನಂತರ ಈಗ ಒಂದು ಅರ್ಧ ಕಪ್ ಅಷ್ಟು ಹೆಸರು ಬೇಳೆಯನ್ನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ತೊಳೆದ್ಬಿಟ್ಟು ಚೆನ್ನಾಗಿ ಒಂದ್ 2ರಿಂದ 3 ಸಲ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹೆಸರು ಬೇಳೆ ಹಾಕೋದ್ರಿಂದ ತುಂಬಾನೇ ಒಂಥರ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬಾಯಿಗಿಟ್ರೆ ಕರಗುತ್ತೇನೋ ಅನ್ನೋ ರೀತಿಯಾಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಕುಕ್ಕರಲ್ಲಿ ಅಲ್ದಲೆ ಹಾಗೇನೆ ಉಪ್ಪಿಟ್ಟೆಲ್ಲ ಮಾಡ್ತೀವಲ್ವಾ, ಆ ತರ ಬೇಕಂದ್ರೂ ಮಾಡ್ಬೋದು ಸ್ನೇಹಿತರೆ. ಮತ್ತೆ ಇದ್ರ ಬದ್ಲಿಗೆ ಹೆಸರು ಬೇಳೆ ಬದ್ಲಿಗೆ ಸ್ವಲ್ಪ ಬಟಾಣಿ ಕಾಳು ಬೇಕಂದ್ರೂ ಹಾಕೊಳ್ಬೋದು. ನೋಡಿ, ನಾನು ಇಲ್ಲಿ ಹುರಿದು ಪುಡಿ ಮಾಡ್ಕೊಂಡಿದ್ನಲ್ವಾ, ಇದನ್ನ ಸೇರಿಸಿದೀನಿ. ಸ್ವಲ್ಪ ಹಿಟ್ಟು ತರ ಇತ್ತಲ್ವಾ, ಹಾಗಾಗಿ ಇದು ಏನಾಯ್ತು ಸ್ವಲ್ಪ ಗಂಟು ತರ ಆಯ್ತು ಸ್ನೇಹಿತರೆ. ಇರೋದನ್ನ ಹೇಳ್ಬೇಕು.
ಸುಮ್ಮನೆ ನೀವು ಮಾಡೋಕ್ ಹೋಗಿ ಮತ್ತೆ ಈ ತರ ಆಯ್ತು ಅಂತ ಹೇಳಿ ರೆಸಿಪಿಗೆ ಬಂತ ಅನ್ಕೋಬಾರ್ದಲ್ವಾ. ಹಾಗಾಗಿ ನಾನು ಹೇಳಿದ್ದು ಜರಡಿ ಮಾಡ್ಕೊಂಡು ರವೆ ಅಷ್ಟನ್ನೇ ಹಾಕೊಳ್ಳಿ ಅಂತ ಹೇಳಿದ್ದು ಸ್ನೇಹಿತರೆ. ಈಗ ತೆಂಗಿನಕಾಯಿ ತುರಿ ಹಾಕೊಳ್ತಾ ಇದ್ದೀನಿ. ಅದೆಲ್ಲದು ಚೆನ್ನಾಗಿ ರವೆ ಹಾಕೊಂಡಲ್ವಾ ಅದು ಫ್ರೈ ಮಾಡ್ಕೊಂಡು ನಂತರ ಈಗ ತೆಂಗಿನಕಾಯಿ ತುರಿ ಸೇರಿಸ್ಕೊಳ್ತೀನಿ. ನಿಮಗೆ ತೆಂಗಿನಕಾಯಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು, ಇಲ್ಲ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡ್ರೆ ನಮ್ಗೆ ಆ ಥರ ಇಷ್ಟ ಆಗುತ್ತೆ ಅಂದ್ರೆ ಹಾಗೂನು ಮಾಡ್ಬೋದು. ತುಂಬಾನೇ ಇದೆಲ್ಲ ಆರೋಗ್ಯಕ್ಕೆ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ನಂತರ ನಮಗೆ ಎಷ್ಟು ನೀರ್ ಬೇಕು ನೋಡಿ, ಸ್ವಲ್ಪ ಕಿಚಡಿ ತರ ಅಲ್ವಾ, ಹಾಗಾಗಿ ಸ್ವಲ್ಪ ಹೆಚ್ಚಿಗೆನೆ ನೀರ್ ಹಾಕೊಳ್ಬೇಕು ಸ್ನೇಹಿತರೆ. ಈಗ ಒಂದು ಕಪ್ಪಿನ ಮಾಡ್ತಾ ಇದೀವಿ ಅಂದ್ರೆ ಒಂದ್ 2.5ರಿಂದ 3 ಕಪ್ ಅಷ್ಟು ನೀರ್ ಹಾಕೊಂಡ್ರೆ ಹೆಸರು ಬೇಳೆ ಎಲ್ಲ ಹಾಕಿರ್ತೀವಲ್ವಾ, ಅದ್ರ ಕ್ವಾಂಟಿಟಿದನ್ನು ಸೇರಿಸಿ ನಾವು ನೀರ್ ಹಾಕೊಳ್ಬೇಕು. ಹಾಗಾಗಿ ಇಲ್ಲಿ ನಾನು ಒಂದು 3 ಕಪ್ ಅಷ್ಟು ನೀರನ್ನ ಹಾಕೊಂಡಿದ್ದೀನಿ ಸ್ನೇಹಿತರೆ. ಇದೆಲ್ಲದನ್ನು ಚೆನ್ನಾಗಿ ಹೊಂದಿಸ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಕೊಳ್ಳಿ, ಅದನ್ನು ಅಷ್ಟೇ ಆರೋಗ್ಯ ದೃಷ್ಟಿಯಿಂದ ತುಂಬಾನೇ ಒಳ್ಳೇದು. ನಂತರದಲ್ಲಿ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಕೊತ್ತಂಬರಿ ಸೊಪ್ಪು, ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಗರಂ ಮಸಾಲ ಹಾಕೊಳ್ತಾ ಇದೀನಿ. ನಿಮಗೆ ಧನಿಯಾ ಪುಡಿ ಬೇಕಂದ್ರೂ ಹಾಕೊಳ್ಬೋದು, ಸ್ವಲ್ಪ ಖಾರದ ಪುಡಿ ಬೇಕಂದ್ರೂ ಹಾಕೊಳ್ಬೋದು. ನಾನು ಹಸಿಮೆಣಸಿಕಾಯಿ ಹಾಕಿದೀನಿ, ಒಣ ಮೆಣಸಿಕಾಯಿ ಹಾಕ್ತಿವಿ ಅಂದ್ರೆ ಅದನ್ನು ಹಾಕೊಳ್ಬೋದು ಸ್ನೇಹಿತರೆ, ಚೆನ್ನಾಗಿರುತ್ತೆ. ಒಟ್ಟಾರೆಯಾಗಿ ನನಗಂತೂ ತುಂಬಾನೇ ಇಷ್ಟ ಆಯ್ತು ಸ್ನೇಹಿತರೆ. ಈಗ ಪ್ರತಿದಿನ ಅಲ್ದಿದ್ರ 2 ದಿನಕ್ಕೊಂದ್ಸಲ ಈ ತರದ್ ಇದನ್ ಮಾಡ್ಬೇಕು ಅನ್ನುವಂಥದ್ದು ಒಂದು ಇದಿದೆ ಸ್ನೇಹಿತರೆ. ಹಾಗಾಗಿ ಯಾಕಂದ್ರೆ ನನ್ಗೂ ಊರಿಗೆಲ್ಲ ಹೋಗಿ ಸ್ವಲ್ಪ ನಾನು ಸ್ವಲ್ಪ ದಪ್ಪ ಆಗಿದ್ದೀನಿ ಅಂತಾನೆ ಹೇಳ್ಬೋದು. ಹಾಗಾಗಿ ಅದನ್ನೆಲ್ಲ ಈಗ ಮತ್ತೆ ಮಾಮೂಲಿ ಇದಕ್ ಬರ್ಬೇಕಲ್ಲ, ಅದಕ್ಕೇನಾದ್ರೂ ಮಾಡ್ಲೇಬೇಕು ಸ್ನೇಹಿತರೆ. ನೋಡಿ ಇದನ್ನೆಲ್ಲ ಉಪ್ಪು ಎಲ್ಲ ಹಾಕೊಂಡು ಕೊತ್ತಂಬರಿ ಸೊಪ್ಪೆಲ್ಲ ಹಾಕೊಂಡು ಒಂದು ಲಿಡ್ ಕ್ಲೋಸ್ ಮಾಡ್ಬಿಟ್ಟು ಒಂದು 2-3 ವಿಸಿಲ್ ಮಾಡಿಸ್ಕೋಬೇಕು ಸ್ನೇಹಿತರೆ. ತುಂಬಾನೇ ಚೆನ್ನಾಗ್ ಬಂದಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ಮಗನಿಗೆ ಅವನು ತಿಂತಾ ಇದ್ದ, ಹಾಗಾಗಿ ಖಾರ ಎಲ್ಲ ಹಾಕಿ ಕೊಟ್ಟಿರುವಂತದ್ದು ಸ್ನೇಹಿತರೆ. ಏನಂದ್ರೆ ಬೂಂದಿ ಕಾಳು ಬರುತ್ತಲ್ವಾ ಅದು. ಹಾಗೇನೆ ರೊಟ್ಟಿ ಚಪಾತಿ ಎಲ್ಲ ಈ ತರದ್ ಇದನ್ ಮಾಡ್ಕೊಂಡ್ ಬಂದ್ರು ನಡೆಯುತ್ತೆ ಸ್ನೇಹಿತರೆ. ಜೋಳದ ರೊಟ್ಟಿ ಹಾಗೇನೆ ರಾಗಿ ರೊಟ್ಟಿ ಎಲ್ಲದೂನು ಖಂಡಿತವಾಗ್ಲೂ ಎಲ್ಲದು ಒಂದೇ ತರದ್ದಲ್ಲ, ಎಲ್ಲದನ್ನು ತಿನ್ಬೇಕು. ನೋಡೋಣ, ಅದ್ರ ಜೊತೆಗೆ ವಾಕಿಂಗ್ ಎಲ್ಲ ನಮ್ಗೆ ಇದು ಮಾಡೇ ಮಾಡುತ್ತೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದ್ಬಿಟ್ಟು ಬಾಳೆಕಾಯಿ ಚಿಪ್ಸ್ ಮಾಡೋಣ ಅಂತೇಳಿ ಬಾಳೆಕಾಯಿ ಊರಿಂದ ಬಾಳೆಗೊನೆ ತಗೊಂಡ್ ಬಂದಿದ್ದಿತ್ತಲ್ಲ, ಹಾಗಾಗಿ ಹಣ್ಣಿಗೆ ನಾವು ಹಾಕಿರ್ಲಿಲ್ಲ. ಏನಕ್ಕಂದ್ರೆ ನಿಧಾನ ಕಣ್ಣಾಗ್ಬಿಡ್ಲಿ ಅಂತಾನೆ. ಏನಕ್ಕಂದ್ರೆ ಸ್ನೇಹಿತರೆ ಇಲ್ಲಿ ಬಿಸಿಲಿರೋದ್ರಿಂದ ಸ್ವಲ್ಪ ವಾತಾವರಣಕ್ಕೆ ನಾವು ಹಣ್ಣಿಗೆ ಅದೇನ್ ಹಾಕದೆ ಬೇಡ, ತನ್ನಷ್ಟಕ್ಕೆ ತಾನೇ ಹಣ್ಣು ಆಗ್ತಾ ಇರುತ್ತೆ. ಹಾಗಾಗಿ ಚಿಪ್ಸ್ ಮಾಡೋಣ, ಹಾಗೇನೆ ಪಲ್ಯ ಮಾಡ್ಬೇಕು, ಸಾಂಬಾರ್ ಮಾಡ್ಬೇಕು. ಈ ತರದ್ದು ಪಲ್ಯ ಸಾಂಬಾರ್ ಮಾಡೋದ್ರಂದ್ರೆ ಯಾರು ತಿನ್ನಲ್ಲ ಸ್ನೇಹಿತರೆ. ನಾನು ಮಗ ಇಬ್ರು ತಿನ್ಬೇಕು, ಅವ್ರಿಬ್ರು ತಿನ್ನೋದೇ ಇಲ್ಲ. ಹಾಗಾಗಿ ಚಿಪ್ಸ್ ಮಾಡೋಣ, ಎಲ್ರು ತಿಂತಾರೆ ಅಂತ ಹೇಳ್ಬಿಟ್ಟು ಚಿಪ್ಸ್ ಮಾಡೋದಕ್ಕೆ ಇಲ್ಲೊಂದು ಎರಡು ಚಿಪ್ಪಷ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಬಾಳೆಕಾಯಿ ಸ್ನೇಹಿತರೆ ಇನ್ನ ಹಣ್ಣಿಗೆ ಬಂದಿದೆ, ಆದ್ರೆ ಇನ್ನ ಹಣ್ಣಿಗಿಟ್ರೆ ಆಗುತ್ತೆ, ಇಲ್ಲ ಅಂದ್ರೆ ಕಾಯಿ ಆಗಿರುತ್ತಲ್ವ. ಹಾಗಾಗಿ ತುಂಬಾನೇ ಚೆನ್ನಾಗ್ ಬಂದಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೇನೆ ಬಾಳೆಕಾಯಲ್ಲಿ ಇನ್ನೊಂದೇನಂದ್ರೆ ಒಂದು ಚಿಪ್ಪಲ್ಲಿ ಎಷ್ಟಿರುತ್ತೋ ಇನ್ನೊಂದ್ ಚಿಪ್ಪಲ್ಲೂ ಅಷ್ಟೇನೆ ಬರ್ತಾ ಇರುತ್ತೆ ಸ್ನೇಹಿತರೆ. ನೀವು ಕಟ್ ಮಾಡಿ ನೋಡ್ಬೇಕಾದ್ರೆ ಈ ಒಂದು ಹೆಚ್ಚು ಕಮ್ಮಿ ಬಂದ್ರೆ ಬರುತ್ತೆ, ಇಲ್ಲಾಂದ್ರೆ ಎಲ್ಲಾ ಚಿಪ್ಪುಗಳಲ್ಲೂ ಸೇಮ್ ಕಾಯಿ ಅಷ್ಟೇನೆ. ಒಂದು 10 ಕಾಯಿ ಇತ್ತಂದ್ರೆ ಸೇಮ್ 10 ಇರುತ್ತೆ, 12 ಇತ್ತಂದ್ರೆ 12 ಈ ತರ ಇರುತ್ತೆ ಸ್ನೇಹಿತರೆ ಒಂದೊಂದ್ ಚಿಪ್ಪಲ್ಲಿ.
ಹಾಗೇನೆ ನೆಕ್ಸ್ಟ್ ಇಲ್ಲೆಲ್ಲ ಬಾಳೆಕಾಯಿ ತಕೊಂಡ್ಮೇಲೆ ಈ ರೀತಿಯಾಗಿ ಕೈ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಸ್ನೇಹಿತರೆ. ಅಡುಗೆ ಮಾಡ್ತೀವಲ್ವಾ, ಆ ಎಣ್ಣೆ ಆಯ್ತು ಇಲ್ಲ ಕೊಬ್ಬರಿ ಎಣ್ಣೆ ಆಯ್ತು, ಯಾಕಂದ್ರೆ ಅದ್ರದ್ದು ಅಂಟು ಎಲ್ಲ ಕೈಗೆಲ್ಲ ಅಂಟ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಚಾಕುಗೂ ಎಲ್ಲ ಹಚ್ಕೊಳಂಗಿದ್ರೆ ಹಚ್ಕೊಳ್ಬೋದು. ಹಚ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸಿಪ್ಪೆನ ತೆಕ್ಕೊಳ್ಬೇಕು. ನಾವು ಏನ್ ಇದ್ರಲ್ಲಿ ತೆಕ್ಕೊಳ್ತೀವಲ್ವಾ ಅದ್ರಲ್ಲಿ ತೆಕ್ಕೊಳ್ಳೋದಕ್ಕಿಂತ ಇದ್ರಲ್ಲೇ ಈಸಿ ಚೆನ್ನಾಗಿ ಅಂತ ಹೇಳ್ಬೋದು. ಯಾಕಂದ್ರೆ ಅದ್ರಲ್ಲಿ ನಾವು ಸ್ವಲ್ಪ ಲೈಟ್ ಆಗಿ ತೆಗಿಬೇಕು, ಇಲ್ಲಾಂದ್ರೆ ಒತ್ತಿ ತೆಗೆದ್ರಂದ್ರೆ ಆ ಕಾಯೆಲ್ಲ ಹಣ್ಣೆಲ್ಲ ಹೋಗ್ತಾ ಇರುತ್ತೆ. ಹಾಗಾಗಿ ಇದಿನ್ನ ಹಣ್ಣಿಗೆ ಬಂದಿಲ್ಲ ಸ್ನೇಹಿತರೆ, ಅಂದ್ರೆ ಹಣ್ಣಿಗೆ ಹಾಕಿರಂದ್ರೆ ಬರುತ್ತಷ್ಟೇ. ಹಾಗಾಗಿ ಕಾಯಿ ಇತ್ತಲ್ವಾ, ಈಗ ಇದನ್ನ ಈ ರೀತಿಯಾಗೆಲ್ಲ ತೆಕ್ಕೊಂಡ್ಬಿಟ್ಟು ನಾವೇನ್ ಮಾಡ್ಬೇಕು, ಸ್ವಲ್ಪ ಒಂದ್ ಬಟ್ಲಲ್ಲಿ ಉಪ್ಪು ಹಾಕ್ಬಿಟ್ಟು ಅದಕ್ಕೆ ನೀರ್ ಹಾಕಿ ಅದ್ರೊಳಗಡೆ ಹಾಕಿ ಮುಳುಗ್ಸಿಡ್ಬೇಕು. ಯಾಕಂದ್ರೆ ಸ್ನೇಹಿತರೆ ಇದ್ರ ಕರೆ ಎಲ್ಲ ಬಿಡ್ತಾ ಇರುತ್ತೆ, ಕಪ್ಪಾಗ್ಬಿಡುತ್ತೆ ಬೇಗ. ಹಾಗಾಗಿ ಅದಕ್ಕೋಸ್ಕರ ನಾವು ಉಪ್ಪು ನೀರಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಚಿಪ್ಸ್ ಮಾಡೋ ಟೈಮಿಗೆ ಬೇಗ ಬೇಗ ಒಂದೊಂದೇ ತೆಕ್ಕೊಂಡು ಮಾಡಾಕ್ಬೋದು, ತುಂಬಾನೇ ಚೆನ್ನಾಗ್ ಬರುತ್ತೆ. ಮಕ್ಳಿಗೂ ಯಜಮಾನ್ರಿಗೂ ತುಂಬಾ ಇಷ್ಟ ಆಯ್ತು. ಅವ್ರು ತಿನ್ನಲ್ಲ ಅನ್ಕೊಂಡಿದ್ದೆ, ತುಂಬಾನೇ ಇಷ್ಟಪಟ್ಟು ಅವರೇ ಮುಗಿಸಿದ್ರು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಎಲ್ಲ ನೀಟಾಗಿ ತೆಕ್ಕೊಳ್ಬೇಕು. ಅದು ಸಿಪ್ಪೆ ಎಲ್ಲ ಇರುತ್ತಲ್ವಾ, ಆ ಸಿಪ್ಪೆ ಎಲ್ಲ ತೆಕ್ಕೊಂಡ್ಬಿಟ್ಟು ಈ ರೀತಿ ಹಾಕೊಂಡು ನಂತರ ಇಲ್ಲಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗೋ ಅಷ್ಟರಲ್ಲಿ ಸ್ವಲ್ಪ ನಾವೊಂದು ಬಟ್ಟೆ ತಗೊಂಡು, ಒಣ ಬಟ್ಟೆ ತಗೊಂಡು ಅದನ್ನ ಇದನ್ನ ಒರೆಸ್ಬಿಟ್ಟು ಹಾಕೊಳ್ತೀವಿ ಅಂದ್ರೂ ಹಾಕೊಳ್ಬೋದು. ಈ ತರದ್ದು ಇದೆ ಸ್ನೇಹಿತರೆ ನನ್ನ ಕಡೆ. ಹಾಗಾಗಿ ಚಿಪ್ಸ್ ಮಾಡೋದಕ್ಕೆ ಇನ್ನೊಂದು ಬರುತ್ತಲ್ವ, ಆ ತರದ್ದು ಒಂದು ತಗೊಳ್ಬೇಕು. ಇದೇ 4-5 ಇದೆ, ಹಾಗಾಗಿ ಇದ್ರಲ್ಲೇ ಮಾಡುವಂಥದ್ದು ಸ್ನೇಹಿತರೆ. ನೋಡಿ ಇದು ಸ್ಟ್ರೈಟ್ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಈ ತರ ಅಂದ್ಬಿಟ್ರೆ ಎಣ್ಣೆ ಒಳಗಡೆನೆ ನಾವ್ ಒಂದ್ ಪ್ಲೇಟಲ್ಲಿ ಇದು ಮಾಡ್ಕೊಂಡ್ ಮಾಡೋದಕ್ಕಿಂತ ಎಣ್ಣೆ ಒಳಗಡೆನೆ ಈ ತರ ಇದನ್ ಮಾಡಿದ್ರೆ, ಸ್ಲೈಸ್ ಮಾಡಿದ್ರೆ ಬೇಗ ಇದಾಗ್ಬಿಡುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ಇಲ್ಲೊಂದ್ ಕಡೆ ಅಲ್ಲೊಂದ್ ಕಡೆ ಅಂದ್ರೆ ತುಂಬಾನೇ ಇದಾಗ್ಬಿಡುತ್ತೆ. ಹಾಗಾಗಿ ಸ್ನೇಹಿತರೆ ಒಂದ್ ಸಲಗ ಒಂದ್ 2ರಿಂದ 3 ಹಾಕೊಳ್ಬೋದು. ಎಣ್ಣೆ ಹೆಚ್ಚಿಗೆ ಇಟ್ಕೊಂಡಿದ್ವಿ ಅಂದ್ರೆ ಒಂದ್ 3-4 ಹಾಕೊಳ್ಬೋದು ಸ್ನೇಹಿತರೆ. ದಪ್ಪನ್ ಬಾಳೆಕಾಯಿ ಬರುತ್ತಲ್ವಾ, ಅದ್ರಲ್ಲಿ ಮಾಡಿದ್ರೆ ಇನ್ನ ಚೆನ್ನಾಗಿರುತ್ತೆ. ಇದನ್ನು ಬಂದ್ಬಿಟ್ಟು ಮಾಡೋಣ, ಅಷ್ಟು ಬಾಳೆಹಣ್ಣೆಲ್ಲ ಏನ್ ಇದನ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಹಾಗಾಗಿ ಮಾಡ್ಕೊಟ್ಟಿರುವಂತದ್ದು. ನೋಡಿ ಇನ್ನೊಂದ್ ಬಾಳೆಕಾಯಿ ತಗೊಂಡ್ಬಿಟ್ಟು ಸ್ಲೈಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಣ್ಣೆ ಒಳಗಡೆನೆ ಡೈರೆಕ್ಟ್ ಹಾಕೋದ್ರಿಂದ ತುಂಬಾನೇ ಚೆನ್ನಾಗ್ ಬರುತ್ತೆ ಅಂತಾನೆ ಹೇಳ್ಬೋದು. ಉರಿ ಕಡಿಮೆ ಇಟ್ಕೊಂಡಿರ್ಬೇಕು ನಾವು ಸ್ವಲ್ಪ. ತುಂಬಾ ಹೆಚ್ಚಿಗೆ ಎಲ್ಲ ಉರಿ ಇಟ್ಕೊಂಡು ಈ ತರ ಮಾಡೋಕ್ ಹೋದ್ರೆ ಕೈಗೆ ಎಲ್ಲ ಸಿಡಿದ್ರೆ ಹುಷಾರು. ಮುಂಚೆ ಹಾಕಿದ್ದೆಲ್ಲ ಸ್ವಲ್ಪ ಬೇಗನೆ ಫ್ರೈ ಆಗ್ತಾ ಇರುತ್ತಲ್ವಾ, ಹಾಗಾಗಿ ಎಣ್ಣೆ ಕಾದಿದ್ಮೇಲೆ ಹಾಕ್ಬೇಕು ಸ್ನೇಹಿತರೆ. ಕಡಿಮೆ ಉರಿಯಲ್ಲಿ ಇದು ಮಾಡ್ಕೊಳ್ಬೇಕಷ್ಟೇನೆ. ಇದನ್ನ ಎಲ್ಲ ಚೆನ್ನಾಗಿ ನಾವು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಒಂದ್ 3 ಕಾಯಿನ ಒಂದೇ ಸಲ ಹಾಕ್ತಾ ಇದ್ದೀನಿ, 2.5-3 ಕಾಯಿ ಸ್ನೇಹಿತರೆ. ಎಣ್ಣೆ ಸ್ವಲ್ಪ ಇಟ್ಕೊಂಡಿದ್ದಲ್ವಾ, ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಸ್ಲೈಸ್ ಮಾಡಿಕೊಂಡು ನಾವು ಬೇಕಂದ್ರೆ ಸ್ನೇಹಿತರೆ ಒಂದು ಬಟ್ಲಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ಆ ಉಪ್ಪು ನೀರು ಮಾಡಿಟ್ಕೊಂಡ್ಬಿಟ್ಟು ಉಪ್ಪು ಕರಗಿರುತ್ತಲ್ವ ಆ ನೀರನ್ನ ಇದು ಫ್ರೈ ಆಗ್ತಾ ಇರುತ್ತಲ್ವ ಆ ಟೈಮಲ್ಲೇ ಸ್ನೇಹಿತರೆ ನಾವು ಹಾಕೋದ್ರಿಂದ ಉಪ್ಪು ಚೆನ್ನಾಗ್ ಹತ್ತುತ್ತೆ ಸ್ನೇಹಿತರೆ. ಬೇಕಂದ್ರೆ ನೀವು ಆ ಥರನೂ ಮಾಡ್ಕೊಳ್ಬೋದು. ಆದ್ರೆ ಎಣ್ಣೆ ಅಂದಾಗ ಸ್ವಲ್ಪ ಹುಷಾರಾಗಿರ್ಬೇಕು, ಬಿಸಿ ಎಣ್ಣೆ ಅಂದಾಗ.
ಹಾಗಾಗಿ ನಂತರ ಎಲ್ಲ ಫ್ರೈ ಮಾಡಿಕೊಂಡು ಅದು ಬಿಸಿಯಾಗಿರುತ್ತಲ್ವ, ಆ ಟೈಮಲ್ಲೇ ನಾವು ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಬೆರೆಸಿಟ್ಕೊಂಡ್ವಿ ಅಂದ್ರೆ ಸೂಪರ್ ಆಗಿರುತ್ತಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಯಾವಾಗಾದ್ರೂ ಬಾಳೆಕಾಯಿ ತಗೊಂಡ್ ಬಂದ್ರೆ ಟ್ರೈ ಮಾಡಿ ಸ್ನೇಹಿತರೆ. ಈ ಅಂಗಡಿಯಲ್ಲಿ ತಗೊಂಡ್ ಬಂದು ಎಲ್ಲ ಕೊಡೋದಕ್ಕಿಂತ ಮನೆಯಲ್ಲಿ ಮಾಡ್ಕೊಟ್ಟಾಗ ಮಕ್ಕಳು ತುಂಬಾನೇ ಇಷ್ಟಪಟ್ಟು ತಿಂತಾರೆ, ನಮಿಗೂ ತುಂಬಾನೇ ಖುಷಿ ಆಗುತ್ತೆ, ನಾವೂನು ತಿನ್ಬೋದಲ್ವ ಅದ್ರ ಜೊತೆಗೆ. ಹಾಗಾಗಿ ಸ್ನೇಹಿತರೆ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಎಲ್ಲ ಫ್ರೈ ಮಾಡ್ಕೊಂಡು ಇದಾಗಿದಾದ್ಮೇಲೆ ಸ್ನೇಹಿತರೆ ನೋಡಿ, ಇದಕ್ಕೆ ಸ್ವಲ್ಪ ಖಾರದ ಪುಡಿ ಸ್ನೇಹಿತರೆ, ಹಾಗೇನೆ ಸ್ವಲ್ಪ ಉಪ್ಪನ್ನ ಹಾಕೊಳ್ಳಿ. ನಮ್ಗೆ ಹೆಚ್ಚಿಗೆ ಎಲ್ಲ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ, ನೋಡಿ ಹಾಕೊಳ್ಳಿ. ಈ ರೀತಿಯಾಗಿ ಎಲ್ಲದನ್ನು ಚೆನ್ನಾಗಿ ಹೊಂದಿಸ್ಕೊಂಡು ಒಂದು ಗಾಳಿ ಆಡ್ದಂತ ಡಬ್ಬದಲ್ಲಿ ತುಂಬಿಟ್ಕೊಂಡ್ರೆ ಮಕ್ಕಳಿಗೆ ಬೇಕಂದಾಗ ಸ್ವಲ್ಪ ಹಾಕೊಟ್ಟಾಗ ತುಂಬಾನೇ ಖುಷಿ ಪಡ್ತಾರೆ. ಅಥವಾ ಸಂಜೆ ಟೀ ಟೈಮ್ಗೂ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ನನ್ನ ರೆಸಿಪಿಗಳು ಏನಾದ್ರೂ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೇನೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.